ಹಲೋ.
ಹಲೋ.
ಯಾರು?
ಫ್ರೀನಾ ಬಿಸಿನಣ್ಣ?
ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಮಾಡಕ್ಕಾಗತ್ತಾ?
ಹಾಂ, ಸರಿ ಅಣ್ಣ, ಆಯ್ತು.
A few minutes later.
Hello.
Hello.
ಹಾ, ಹೇಳಿ, ಅದೇನೋ ಆಗ್ಲೇ ಹೇಳ್ಬೇಕಂದ್ರೆ. ಹಾ,
ಅದೇ ಒಂದು ವಿಷಯ ಕೇಳ್ಬೇಕಾಯ್ತಣ್ಣ, ನೀವು ಎಲ್ಲಿ ತಪ್ಪು ತಿಳ್ಕೊಬಿಡ್ತೀರ ಅಂತ ನಾನು ಎಂದೇಟ್ ಹಾಕ್ಬಿಟ್ಟೆ.
ಏ- ಏನ್ ವಿಚಾರ?
ಅದೇ ಅಣ್ಣ, ಏನೋ ವಿಡಿಯೋ ಐತೆ ಅಂದ್ರಲ್ಲ, ಲಿಂಕ್ ಗಿಂಕ್ ಇದ್ರೆ ಕಳಿಸಿ ಅಂತ.
ಯಾವ ವಿಡಿಯೋ?
ಅದೇ ಅಣ್ಣ, ಇದ್ರದ್ದು ಪೆನ್ ಡ್ರೈವ್ ಗಿನ್ ಡ್ರೈವ್ ಎರಡ್ ಸಾವಿರ ಎರಡೂವರೆ ಸಾವಿರ ಅಂತಾರಲ್ಲ, ಒಂದು ಬತ್ತಲ್ಲ ಇಲ್ಲಿ.
ಯಾ ನನ್ನ ಹತ್ರ ಎಲ್ಲ ಯಾರು ಹೇಳಿದ್ದು?
ನೀವು ಆ ಕಡೆಯವ್ರು ಅಂತ ನಮ್ಗೆ ಗೊತ್ತಿಲ್ವಾ?
ಅಲ್ಲ, ಆ ಕಡೆ ಆಗ್ಬಿಟ್ಟು ನಮ್ಮ ಹತ್ರ ಇರ್ತಾವ?
ಮತ್ತೆ ನೀವು ಕಳಿಸ್ತಲ್ಲ.
ಅಲ್ಲ, ಅವನೇನ್ ಸಾಧನೆ ಮಾಡವನೆ ಅಂತ ಇಟ್ಕೊಳಕಾಯ್ತು ಒಲೆಯವನ.
ನಾವು ಎರಡು ಎರಡೂವರೆ ಸಾವಿರ ಮೂರ್ ಸಾವಿರ ಅಂದ್ರೆ ಬೆತ್ತವ್ರ ಜನ.
ಜನ ಏನ್ ಜಾನಿ ಸಿನ್ಸ್ ಆರ್ ಸಾವಿರ ಮಾಡೋಣಪ್ಪ ಹಂಗ ಅನ್ಬಿಟ್ಟು ಹಂಗ ಅನ್ಬಿಟ್ಟು ಇವನು ಅವ್ನ್ ದಾಖಲೆ ಮುರಿಯಕ್ ಹೋಗಿರ್ತಾನೆ.
ಹಾ, ಆರ್ ಸಾವಿರ ನೋಡ್ಬಿಟ್ಟಿದ್ಯ ಹೆಂಗೆ?
ಇನ್ನೇನ್ ಮಾಡಕತ್ತೆ, ಫ್ರೀಯಾಗಿ ಕೂತಿರ್ತೀವಲ್ಲ ಹಂಗ್ ನೋಡೋದು, ಫ್ರೀಯಾಗಿ ಕೂತಿರ್ತೀವಲ್ಲ ಹಂಗ್ ನೋಡೋದು.
ನೀ- ನಿನಗೆ ಕೊಡ್ಬೇಕು ಅವಾರ್ಡ.
ನೋಡಿರ್ಕೆ.
ಹ್ಞೂ, ಅವನ್ಗೆ ಲೆಕ್ಕ ಇದಾವ ಇಲ್ವೋ ಆರ್ ಸಾವಿರ ಐತೆ ಅಂತ ನೀನ್ ಲೆಕ್ಕ ಹಾಕೊಂಡ್ ಹೇಳ್ತಿದ್ದೀರಾ?
ಲೆಕ್ಕ ಸೀರಿಯಲ್ ನಂಬರ್ ಹಾಕಿರ್ತಾರೆ ಅವರು.
ಏ ಒಂದು ಒಂದು ಒಂದ್ ಎಪಿಸೋಡ್ ಮಿಸ್ ಮಾಡ್ದಂಗ್ ನೋಡಿದೆ ಅನ್ಸುತ್ತೆ.
ಹಾ, ಎಪಿಸೋಡ್ ಅಲ್ಲ, ಪೂರ್ತಿ.
ಓಹೋ ಹೋ, ಏನ್ ಅಣ್ಣ ಎರಡ್ ಸಾವಿರ ಎರಡೂವರೆ ಅಂತ ಒಂದ್ ವಿಡಿಯೋ ಬತ್ತಲ್ಲ ಕಣ. ನಾನು ಫೋನ್ ಮಾಡಿ ಕೇಳಿ ಕೇಳಿ ಸಾಕಾಗೋಯ್ತು.
ಅವೆಲ್ಲ ಅವೆಲ್ಲ ಸುಮ್ನೆ ಬ್ಲರ್ ಮಾಡ್ಬಿಟ್ಟವ್ರೆ, ಅವ್ನ್ದು ಏನು ಅದ್ರಲ್ಲಿ ಫೇಸೇ ಇಲ್ಲ.
ಅವನ್ ಬೇಡ, ಅವ್ನ್ ಅವ್ನ್ ಬೇಕಾದ್ರೆ ಅವ್ನ್ ಬ್ಲರ್ ಮಾಡ್ಬಿಡ್ಲಿ, ಬೇರೆ ಬೇರೆದ್ ಇರ್ಲಿ.
ಯಾರ್ಯಾರ್ದು ಇಲ್ಲ, ಎಲ್ಲ ಡಿಲೀಟ್ ಮಾಡ್ಬಿಟ್ಟು ನಮ್ಮ ಹತ್ರ ಇದ್ದಾವೆಲ್ಲ.
ಏ ಎಷ್ಟಿದ್ ಬಣ, ಎಷ್ಟ್ ಬಂದಿದ್ ಬಣ?
ನಮ್ಗೆ ಒಂದ್ ಏಳೆಂಟು ಜನ ಇದ್ದ ಬಂದಿದ್ದು ಅಷ್ಟೇ ನಮ್ಗೆ.
ಏ
ಅಷ್ಟೇ ಬಿಟ್ಟಿರೋದು ಅವ್ರದ್ದು.
ಇವ್ರದ್ ಯಾರೋ ವಿಡಿಯೋ ವಿಡಿಯೋ ಬೇರೆ ಬಂದ್ಬಿಟ್ಟದ ಅಂತವ್ರೆ.
ಬಂಟಂದು ಅವ್ನ್ ಬರೀ ವಿಡಿಯೋ ಕಾಲ್ ಅಷ್ಟೇ.
ಹ್ಮ್. ಏ ವಿಡಿಯೋ ಕಾಲ್ ಸ್ವರ್ಗ ತೋರ್ಸ್ಬಿಟ್ಟಿದ್ದೀನಂತಲ್ಲ.
ಎಂತದು ಇಲ್ಲ, ಎಲ್ಲ ಸುಮ್ನೆ ಊಹಾಪೋಹಗಳಿಗೆಲ್ಲ ತಲೆ ಹೋಗ್ಬೇಡಿ, ಕೆಲ್ಸದ ಮೇಲೆ ಗಮನ ಕೊಡಿ.
ಓ, ಕೆಲ್ಸ ಇವತ್ತಿಲ್ಲ ನಾಳೆಗ್ ಮಾಡ್ಬೋದು ಬಣ್ಣ.
ಹಾ,
ಲಿಂಕ್ ಸಿಕ್ಕದಾ?
ವಿಡಿಯೋ ಅವ್ರಿಗಿಂತ ಎಚ್ ಡಿ ಕ್ವಾಲಿಟಿಲೇ ಕೊಡ್ತಾರಲ್ಲ, ಸುಮ್ನೆ ಯಾಕೆ ತಲೆ ಕೆಡ್ಸ್ಕೊಂತೀರ?
ಯಾವ್ದೋ ಎಚ್ ಡಿ?
ಎಲ್ಲ ಇದ್ರಲ್ಲಿ ಕ್ರೋಮಲ್ಲಿ ಕ್ರೋಮಲ್ಲಿ ಎಚ್ ಡಿ ಕ್ವಾಲಿಟಿಗಳು ಇರ್ತಾವಲ್ಲ, ಆ ವಿಡಿಯೋಗಳನ್ನ
ಓ ತರೀಕೆ ಅಣ್ಣ, ಅವೆಲ್ಲ ಅವೆಲ್ಲ ಅದರ್ ಲ್ಯಾಂಗ್ವೇಜ್, ನಮ್ದಾರೆ ಒಂದು ಲೋಕಲ್ ಖುಷಿ ಪಡ್ತಾರದು.
ನೀವು ನೀವೆಲ್ಲ ಇಲ್ಲಿಲ್ಲ ಬಿಡ್ರಪ್ಪ, ನಮ್ಮ ಹತ್ರ ಇಲ್ಲ ಅವು ವಿಡಿಯೋಗಳು.
ಏ ನೀನ್ ಕಳಿಸ್ತಲ್ಲ ಅವೇ ನಿಂತವು.
ಇಲ್ಲ ಇಲ್ಲ, ನಿಜವಾಗ್ಲೂ ಇಲ್ಲ, ನಿಜವಾಗ್ಲೂ ಇಲ್ಲ.
ಹಾ, ಅದೇ ಏಳ್ ಬಂದೇವೆ ಅಂದ್ರೆ ಹದ್ನಾರು ಕಳ್ಸೋಣ ಆಯ್ತು, ಒಂದ್ ಎರಡ ಒಲೆ ಏಳ್ ಬೇಡ.
ನಾನು ಡಿಲೀಟ್ ಮಾಡಿದ್ನಲ್ಲ, ಡಿಲೀಟ್ ಮಾಡ್ಬಿಟ್ಟಿದ್ದೀನಿ.
ಹಾ, ಯಾಕೆ?
ಏನಕ್ಕೆ ಇಟ್ಕೊಳ್ಳಿ ಅವನ?
ಓ ತರೀಕೆ ನೋಡಿಲಿ.
ಅಲ್ಲ, ಅದ್ ಏನ್ ದೇವ ಇದ ಇಟ್ಕೊಳಕ್ಕೆ?
ಹ್ಮ್,
ಹಾ, ಬರ್ತಾ ಇರ್ತೇವೆ, ಹೋಯ್ತಾ ಇರ್ತೇವೆ, ಕಳಿಸ್ತಾ ಡಿಲೀಟ್ ಮಾಡ್ಬೇಕಷ್ಟೇ ಅಲ್ಲ.
ಇದು ಇನ್ನೊಂದ್ ಹೇಳಿದ್ರೆ ಈಗ ಅದ್ ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಹ್ಮ್, ಅದೇ ಅಷ್ಟೊಂದ್ ಬಿಸಿ ಆಗಿರ್ತೀಯ, ಆ ಗ್ಯಾಪ್ ಅಲ್ಲೂ ಆರ್ ಸಾವಿರ ನೋಡ್ದೆ ಮೂರ್ ಸಾವಿರ ನೋಡ್ದೆ ಅಂತ ಹೆಂಗಿದು?
ಏನು ಏನು ಮಾಡಕ್ಕಾಗಿಲ್ಲ, ಫ್ರೀ ಆಗಿರೋ ಟೈಮಲ್ಲಿ ನೋಡ್ಬೇಕು, ಅಡ್ವರ್ಟೈಸ್ಮೆಂಟ್ ತರ ತಳ್ತಾ ಇರ್ಬೇಕು ಮ್ಯಾಚ್.
ಹ್ಮ್ ಹ್ಮ್, ನಾವು ಫೋನ್ ಮಾಡಿದ್ರೆ ಮಾತ್ರ ಬಿಸಿ ಇದೀನಿ ಅಂತೀಯ.
ನಿಜವಾಗ್ಲೂ ಈಗ ಈಗ ತಾನೇ ಕೆಳಗೆ ಕೇಳ್ಬಿಟ್ಟು ಏನೋ ಮ್ಯಾಟ್ರ್ ಇರ್ಬೇಕು ಪಾಪ, ಏನೋ ಸೀರಿಯಸ್ ಇರ್ಬೇಕು ಅಂತ ನಾನ್ ಮಾಡಿದ್ರೆ ನಮ್ಗೆ ಹಿಂಗೆ ಕೂಳೆ ಕೊಡ್ತೀರ ನೀವು.
ಸೀರಿಯಸ್ ಮ್ಯಾಟರ್ ಅಲ್ವಾ ಇದು? ಇಡೀ ರಾಜ್ಯ ಎಲ್ಲ, ಇಡೀ ದೇಶ ತಲೆ ಕೆಡ್ಸ್ಕೊಂಡ್ರೆ ಸೀರಿಯಸ್ ಅಲ್ಲ ಅಂತಿಲ್ಲಣ್ಣ.
ಸೀರಿಯಸ್ ಯಾವ್ದಕ್ಕಪ್ಪ ಸೀರಿಯಸ್?
ಆ
ಏನ್ ನಮ್ಗೆ ಅನ್ನ ಆಗ್ತದ ಹುಟ್ಟಾಗ್ತದ, ಏನ್ ಸೀರಿಯಸ್ ಇದ್ರಲ್ಲಿ?
ಏಯ್, ನೋಡಿ ಎಲ್ಲ ನಿಂತಿರೋದು ಈಗ ಇದು ಅದ್ರ ಮೇಲೆ.
ನಿಂತ್ಕೊಳ್ರಪ್ಪ, ನಾನೇನೋ ಏನೋ ಆಸ್ಪತ್ರೆಯಿಂದ ಪಾಪ ಹಂಚ್ಕೊಂಡ್ ಹಂಚ್ಕೊಂಡ್ ಕೇಳ್ತೀರಿ, ಏನೋ ಏನೋ ಬೇರೆ ಸೀರಿಯಸ್ ಮ್ಯಾಟ್ರ್ ಇರ್ಬೇಕು ಅಂತ ನಾನ್ ಮಾಡಿದ್ರೆ ಇಲ್ಲ ಮಾಡ್ತೇನೆ ಇಲ್ಲ ಅನ್ಕೋಣ.
ಹ್ಮ್.
ಹ್ಮ್ ಸರಿ ಆಯ್ತು, ಮತ್ತೆ ಸ್ಟಾರ್ಟ್ ಮಾಡ್ದವ್ರೆ.
ಓ.
ಸರಿ.
ಹಾ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.